ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, ನಮ್ಮ ಚಾನಲ್ ವತಿಯಿಂದ ಟಿಇಟಿಗೋಸ್ಕರ ಆನ್ಲೈನ್ ಕ್ಲಾಸಸ್ ತುಂಬ ಜನ ಕೇಳ್ತಿರೋದ್ರಿಂದ, okay, TET coaching classes start ಆಗಿದೆ. ಸೊ ಎಷ್ಟೇ ಸತಿ ಫೇಲ್ ಆದರೂ ಕೂಡ ಪಾಸ್ ಆಗಿಲ್ಲ ಅನ್ನೋರು ನಮ್ಮ ಚಾನಲಲ್ಲಿ ಬರ್ತಕ್ಕಂತಹ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಿ 100% ಪಾಸ್ ಆಗ್ತೀರಾ ಅಂತಲೇ ಹೇಳ್ಬೋದು. ಸೊ ಏನೇನೆಲ್ಲ ನೀವು ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆದರೆ ಏನೇನೆಲ್ಲ ಪ್ರೊವೈಡ್ ಮಾಡ್ತೀರಾ ಅಂತ ಕೆಲವೊಬ್ಬರು ಕೇಳ್ತಾ ಇದ್ದೀರಾ. ನೋಡಿ, 6 ಟು 10th ಏನಿದೆನಾ ಸೋಷಿಯಲ್ಲು, ಸೊ ಅದರದ್ದು ನೋಟ್ಸು ಮತ್ತು ಆನ್ಲೈನ್ ಕ್ಲಾಸ್ ಇರುತ್ತೆ. ಅದಲ್ಲದೆ ಕನ್ನಡಕ್ಕೆ ಸಂಬಂಧಪಟ್ಟಿರೋ ಹಾಗೆ ಕನ್ನಡ ಗ್ರಾಮರು ಮತ್ತು ಅದೇ ರೀತಿ ಕನ್ನಡ ಪೆಡಗಾಗಿ ಏನಿದೆನೋ ಮೆಥಡಾಲಜಿ, ಓಕೆ, ಅದು ಕೂಡ ಇರುತ್ತೆ. ಬೋಧನಾಶಾಸ್ತ್ರ, ಕನ್ನಡ ಬೋಧನಾಶಾಸ್ತ್ರ ಅದು ಕೂಡ ಇರುತ್ತೆ. ಅದಲ್ಲದೆ ಇನ್ನು ಇಂಗ್ಲೀಷ್ಗೆ ಸಂಬಂಧಪಟ್ಟಿರೋ ಹಾಗೆ ಇಂಗ್ಲೀಷ್ ಗ್ರಾಮರ್ ಮತ್ತು ಇಂಗ್ಲೀಷ್ ಪೆಡಗಾಗಿ ಮತ್ತು ಸೈಕಾಲಜಿ ಕ್ಲಾಸಸ್ಸು, ಇದಿಷ್ಟು ಕ್ಲಾಸಸ್ ಕೂಡ AVAILABLE ಇರುತ್ತೆ. ಮತ್ತು ನೋಟ್ಸು ಕೂಡ AVAILABLE ಇರುತ್ತೆ. ಇದಿಷ್ಟು ನೋಟ್ಸು ಎಲ್ಲ ಕವರ್ ಆಗಿರುತ್ತೆ, ಓಕೆನಾ? ನಿಮ್ಮ ಟಿಇಟಿಗೆ ಸಿಲೆಬಸ್ಸಿಗೆ ತಕ್ಕಂಗೆ ನೋಟ್ಸನ್ನು ಪ್ರಿಪೇರ್ ಮಾಡಿದ್ದೀವಿ. ಸೊ ಹಾಗಾಗಿ ನೀವು ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಿ ಈ ಸದುಪಯೋಗವನ್ನು ಪಡ್ಕೊಳ್ಳಿ ಅಂತಲೇ ಹೇಳ್ಬೋದು. ಕೇವಲ ನಿಮಗೆ 1400 ಇರುತ್ತೆ. ಸೊ 1400ರಲ್ಲಿ ನಿಮಗೆ, ಓಕೆ, 6 ಟು 10th ಆನ್ಲೈನ್ class ಮತ್ತು ನೋಟ್ಸು ಮತ್ತು ಸೈಕಾಲಜಿ ನೋಟ್ಸು ಮತ್ತು ಆನ್ಲೈನ್ ಕ್ಲಾಸ್ ಸಿಗುತ್ತೆ ಅದು. ಮತ್ತು English grammar, English methodology, Kannada grammar, Kannada ಬೋಧನಾಶಾಸ್ತ್ರ ಇದಿಷ್ಟು ಕೂಡ ಕವರ್ ಆಗಿರುತ್ತೆ. ಸೊ ಈ ಸದುಪಯೋಗವನ್ನು ಮಿಸ್ ಮಾಡ್ಕೊಳ್ಳಿ. 100% ಕೊಡ್ತೀವಿ, ನೀವು ಪಾಸ್ ಆಗೇ ಆಗ್ತೀರಾ. ಸೊ ಅಷ್ಟು ಎಫರ್ಟು ನಮ್ಮಿಂದ ಇರುತ್ತೆ, ಓಕೆನಾ? ಸೊ ಯಾರಿಗೆಲ್ಲ ಬೇಗ ಬೇಗ ಜಾಯ್ನ್ ಆಗಬೇಕು ಅಂತಿದ್ದೀರಾ, ಆದಷ್ಟು ಬೇಗ ಜಾಯ್ನ್ ಆಗಿ. ಅದೇ ರೀತಿ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ನಮ್ಮಲ್ಲಿ AVAILABLE ಇದೆ. ಸೊ ಎಲ್ಲ ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ಈ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಆನ್ಲೈನ್ ಕ್ಲಾಸಸ್ ಜಾಯ್ನ್ ಆಗೋರು ಕೂಡ ಈ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಸೊ ಈ ವಿಡಿಯೋನ ಆದಷ್ಟು ಯಾರೆಲ್ಲ ಟಿಇಟಿ ಪಾಸ್ ಆಗಿಲ್ವೋ, ಸೊ ಅವರಿಗೆ ನೀವು ಶೇರ್ ಮಾಡೋದ್ರಿಂದ ಸೊ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಪ್ಲೀಸ್ ಆದಷ್ಟು ಫ್ರೆಂಡ್ಸ್ ಶೇರ್ ಮಾಡಿ. ಯಾರಿಗೆಲ್ಲ ಟಿಇಟಿ ನೀಡ್ ಇದೆನೋ, ಸೊ ಟಿಇಟಿ ಪಾಸ್ ಆಗಬೇಕು ಅಂತಿದ್ರೋ, ಸೊ ಅವ್ರಿಗೆಲ್ಲ ಶೇರ್ ಮಾಡಿ. ನಮ್ಮಲ್ಲಿ ಮ್ಯಾಥ್ಸ್ ಇಲ್ಲ, ಸೋಷಿಯಲ್ ಅಷ್ಟೇ AVAILABLE ಇರುತ್ತೆ, ಓಕೆನಾ? ಓಕೆ, ಅವರು ಬೇಕಾದ್ರೆ ಕನ್ನಡ, ಇಂಗ್ಲೀಷ್ ಮತ್ತು ಸೈಕಾಲಜಿಗೆ ಜಾಯ್ನ್ ಆಗ್ಬೋದು. ಓಕೆ, ಮ್ಯಾಥ್ಸ್ ಸೈನ್ಸು ಇರಲ್ಲ, ಸೋಷಿಯಾಲಜಿ ಇರುತ್ತಲ್ಲ ಅವ್ರಿಗೆ ಮಾತ್ರ ಇರುತ್ತೆ. ಮ್ಯಾಥ್ಸ್ ಸೈನ್ಸು ಅವ್ರು ಓದ್ಕೋಬೇಕು. ಅವ್ರಿಗೆ ಮಾತ್ರ ಕನ್ನಡ, ಇಂಗ್ಲೀಷು ಮತ್ತು ಸೈಕಾಲಜಿ ಮಾತ್ರ AVAILABLE ಇರುತ್ತೆ. ಸೊ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. Thanks for watching, bye.